ರಾಜ್ಯದಲ್ಲಿ ಎರಡು ಹಂತದಲ್ಲಿ ನಡೆದ ಲೋಕಸಭಾ ಚುನಾವಣೆಯ ಮತ ಎಣಿಕೆ ಜೂನ್ ನಾಲ್ಕರಂದು ನಡೆಯಲಿದ್ದು, ಈ ಹಿನ್ನೆಲೆಯಲ್ಲಿ ಮೈಸೂರು-ಕೊಡಗು ಲೋಕಸಭಾ ಕ್ಷೇತ್ರದ ಮತ ಎಣಿಕೆಗೆ ಜಿಲ್ಲಾಡಳಿತ ಸಕಲ ಸಿದ್ಧತೆ ಮಾಡಿಕೊಂಡಿದೆ. ಜಿಲ್ಲಾಧಿಕಾರಿ ಡಾಕ್ಟರ್ ಕೆವಿ ರಾಜೇಂದ್ರ ಮೈಸೂರು-ಕೊಡಗು ಲೋಕಸಭಾ ಕ್ಷೇತ್ರದ ಮತ ಎಣಿಕೆಗೆ ಪಡುವಾರಹಳ್ಳಿಯ ಮಹಾರಾಣಿ ಕಾಲೇಜಿನಲ್ಲಿ ಸಿದ್ಧತೆ ಮಾಡಿಕೊಳ್ಳಲಾಗಿದ್ದು, ಜೂನ್ ನಾಲ್ಕರಂದು ಬೆಳಗ್ಗೆ ಎಂಟು ಗಂಟೆಗೆ ಮತ ಎಣಿಕೆಗೆ ಚಾಲನೆ ನೀಡಲಾಗುವುದು ಎಂದರು. ಕ್ಷೇತ್ರದ ವ್ಯಾಪ್ತಿಗೆ ಬರುವ ಪ್ರತಿ ವಿಧಾನಸಭಾ ಕ್ಷೇತ್ರದ ಮತ ಎಣಿಕೆಗೆ ಹದಿನಾಲ್ಕು ಮೇಜುಗಳ ವ್ಯವಸ್ಥೆ ಮಾಡಲಾಗಿದೆ. ಮತ ಎಣಿಕೆ ಸಂದರ್ಭದಲ್ಲಿ ಅಭ್ಯರ್ಥಿಗಳ ಏಜೆಂಟರುಗಳ ನೇಮಕಾತಿಗೆ ಅವಕಾಶ ಕಲ್ಪಿಸಲಾಗಿದೆ. ಮತಕೇಂದ್ರದ ಸುತ್ತಮುತ್ತ ಬಿಗಿ ಪೊಲೀಸ್ ಬಂದೋಬಸ್ತ್ ಏರ್ಪಡಿಸಲಾಗಿದೆ ಎಂದು ಮಾಹಿತಿ ನೀಡಿದರು.
ಇದು ಬೆಳಿಗ್ಗೆ ಏಳುವರೆಗೆ ನಾವು ಈಗ ಆಲ್ರೆಡಿ ಕ್ಯಾಂಡಿಡೇಟ್ಸ್ಗಳಿಗೆ, ಎಲೆಕ್ಷನ್ ಏಜೆಂಟ್ಸ್ಗೆ, ಪೊಲಿಟಿಕಲ್ ಪಾರ್ಟೀಸ್ ಅವರಿಗೆ ತಿಳಿಸಿದ್ದೀವಿ.
ಚಂದ್ರರಾಜ ಕೃಷ್ಣರಾಜ ಇದು ಅಂದರೆ ಫಸ್ಟ್ ಫ್ಲೋರ್ ಮಾಡಿದೆ.
ಏಳುವರೆಗೆ ನಾವು ಸ್ಟ್ರಾಂಗ್ ರೂಮನ್ನು ಓಪನ್ ಮಾಡ್ತೀವಿ. ಎಂಟು ಗಂಟೆಗೆ ಪೋಸ್ಟಲ್ ಬ್ಯಾಲೆಟನ್ನು ಸ್ಟಾರ್ಟ್ ಆಗುತ್ತೆ. ಎಂಟು ಅರ್ಧ ಗಂಟೆ ಆದ ನಂತರ ಇ ವಿ ಎಮ್ ಸ್ಟಾರ್ಟ್ ಮಾಡಬೇಕು ಅನ್ನೋಂಥ ಆರ್ ಒ ಹ್ಯಾಂಡ್ ಬುಕ್ ಒಳಗಡೆ ಇರುವಂಥ ಇ ಸಿ ಎ ಮ್ಯಾನ್ಯಲಲ್ಲಿ ಹೇಳೋದು.
ಇಲ್ಲಿ ನೆಲಮಾರಿ ಹುಣಸೂರು ಸರ್, ಹುಣಸೂರು ಒಂದು ಎಲ್ಲ
ಎಂಟು ಗಂಟೆಗೆ ಪೋಸ್ಟಲ್ ಬ್ಯಾಲೆಟ್ ಸ್ಟಾರ್ಟ್ ಆಗಬೇಕು.
ಒಂದು ಬಂದು ಪಿ I, ಮೂರು ಪಿ ಎಸ್ I, ಒಂದೊಂದು.
ಅರ್ಧ ಗಂಟೆ ನಂತರ ಎಂಟೂವರೆ ನಂತರ ಇ ವಿ ಎಮ್ನ ಕೌಂಟಿಂಗು ಸ್ಟಾರ್ಟ್ ಆಗುತ್ತೆ.